ನಾಳೆ ಸೆಪ್ಟೆಂಬರ್ ಹದಿನೇಳರಂದು ಏನಾಗಲಿದೆ? ಪ್ರಧಾನಿ ಮೋದಿ ಹುಟ್ಟುಹಬ್ಬದ ದಿನಾನೇ ಪ್ರಯೋಗಿಸೋದಕ್ಕೆ ಕೇಜ್ರಿವಾಲ್ ಎಂಥ ಸ್ಫೋಟಕವನ್ನು ಸಿದ್ಧಪಡಿಸ್ತಾ ಇದ್ದಾರೆ? ಬಿಜೆಪಿಯ ಎಲ್ಲಾ ದಾಳಿಗಳಿಂದ ಈವರೆಗೂ ಕೇಜ್ರಿವಾಲ್ ಮತ್ತು ಎಎಪಿ ಬಚಾವಾಗಿರೋದು ಹೇಗೆ? ರಾಜೀನಾಮೆ ನೀಡಿರೋದ್ರಿಂದ ಕೇಜ್ರಿವಾಲ್ಗೆ ಬರುವಂತಹ ನೈತಿಕ ಬಲ ಏನು? ಬಿಜೆಪಿ ನಾಯಕರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡೋದಕ್ಕೆ ನಿರಾಕರಿಸುವಾಗ ಈ ರಾಜೀನಾಮೆ ಯಾಕೆ ಬಹಳ ಮುಖ್ಯ ಆಗುತ್ತೆ? ಕೇಜ್ರಿವಾಲ್ ಈ ಹಿಂದೆ ಸಿಎಂ ಸ್ಥಾನಕ್ಕೆ ಯಾಕೆ ರಾಜೀನಾಮೆ ನೀಡಲಿಲ್ಲ? ಈ ಬಗ್ಗೆ ಅವ್ರು ಏನ್ ಹೇಳಿದ್ರು? ದಿಲ್ಲಿ ಸಿಎಂ ಆಪ್ ನಾಯಕ arvind kejriwal ಅವರು ರಾಜೀನಾಮೆ ಘೋಷಣೆ ಮಾಡಿದ ಬಳಿಕ ಉಂಟಾಗಿರುವಂತಹ ಸಂಚಲನ ಹಾಗೂ ಇದು ಬಿಜೆಪಿಗೆ ಹೇಗೆಲ್ಲ ತಿರುಗುಬಾಣ ಆಗಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಕೇವಲ ಅತಿಥಿ ವೀಕ್ಷಕರಾಗಿ ಉಳಿಬೇಡಿ. ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮ VarthaBharati ಯೂಟ್ಯೂಬ್ ಬಳಗದ ಸದಸ್ಯರಾಗಿ ನಮ್ಮನ್ನ ಪ್ರೋತ್ಸಾಹಿಸಿ. ವಾರ್ತಾ ಭಾರತಿಯಲ್ಲಿ ಮಾತ್ರ ಸಿಗುವಂತಹ ಇಂಥ ವಿಶಿಷ್ಟ ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ, ಮಿಸ್ ಮಾಡದೆ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆಪ್ ಬಿಜೆಪಿ ಜಿದ್ದಾಜಿದ್ದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನ ನಿಮ್ಮ ಎಲ್ಲಾ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. arvind kejriwal ದಿಲ್ಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಘೋಷಿಸಿದ್ದಾರೆ. arvind kejriwal ದಿಲ್ಲಿ ಸಿಎಂ ಸ್ಥಾನಕ್ಕೆ ಭಾನುವಾರ ರಾಜೀನಾಮೆಯನ್ನು ಘೋಷಣೆ ಮಾಡಿದ್ದಾರೆ. ಎರಡು ದಿನದ ನಂತರ ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ ಹದಿನೇಳು ಕೇಜ್ರಿವಾಲ್ ರಾಜೀನಾಮೆ ನೀಡುವ ದಿನ ಪ್ರಧಾನಿ ಮೋದಿ ಗುಜರಾತ್ನಲ್ಲಿ ಇರ್ತಾರೆ. ಅವತ್ತು ಅವ್ರ ಪಕ್ಷ ಅವರ ಹುಟ್ಟುಹಬ್ಬ ಆಚರಿಸುತ್ತೆ. ಮೋದಿ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಬಿಜೆಪಿ ಇರುವಾಗ ಕೇಜ್ರಿವಾಲ್ ರಾಜೀನಾಮೆ ಮೂಲಕ ಒಡ್ಡುವಂತಹ ಸವಾಲೇನು? ದೆಹಲಿ ರಾಜಕೀಯದಲ್ಲಿ ಹೇಗೆಲ್ಲ ಇದರಿಂದ ಸಂಚಲನ ಉಂಟಾಗಲಿದೆ ಅನ್ನುವಂಥ ಕುತೂಹಲ ಮೂಡಿದೆ. ತಿಹಾರ್ ಜೈಲಿನಿಂದ ಬಿಡುಗಡೆಯಾದ ಬಳಿಕ ಮೊದಲ ಬಾರಿಗೆ ಪಕ್ಷದ ಕಚೇರಿಗೆ ತೆರಳಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಕೇಜ್ರಿವಾಲ್, ಎರಡು ದಿನಗಳ ನಂತರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡ್ತೀನಿ, ಮತ್ತೆ ಜನಾಶೀರ್ವಾದ ಸಿಗೋವರೆಗೂ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತುಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ನನಗೆ ಕಾನೂನು ನ್ಯಾಯಾಲಯದಿಂದ ನ್ಯಾಯ ಸಿಕ್ತು, ಈಗ ಜನತಾ ನ್ಯಾಯಾಲಯದಿಂದ ನ್ಯಾಯ ಸಿಗುತ್ತೆ. ಕೇಜ್ರಿವಾಲ್ ಪ್ರಾಮಾಣಿಕವಾಗಿದ್ರೆ ಜನರು ಮತ್ತೆ ನಡೆಯಲಿರುವಂತಹ ಚುನಾವಣೆಯಲ್ಲಿ ಎಎಪಿಗೆ ಮತ ಹಾಕಿ ಗೆಲ್ಲಿಸ್ಲಿ, ಜನಾದೇಶದ ನಂತರನೇ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುಳಿತುಕೊಳ್ತೀನಿ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಫೆಬ್ರವರಿಯಲ್ಲಿ ದಿಲ್ಲಿ ಚುನಾವಣೆ ನಡೆಯಲಿದೆ. ಈ ವರ್ಷ ನವೆಂಬರ್ನಲ್ಲಿ ಮಹಾರಾಷ್ಟ್ರ ಚುನಾವಣೆ ಜೊತೆಗೆ ದಿಲ್ಲಿ ಚುನಾವಣೆ ನಡೆಸೋದಕ್ಕೆ ಒತ್ತಾಯ ಮಾಡ್ತೀನಿ. ಚುನಾವಣೆ ನಡೆಯೋವರೆಗೂ ಆಮ್ ಆದ್ಮಿ ಪಕ್ಷದ ಯಾರಾದರೂ ಸಿಎಂ ಆಗ್ತಾರೆ ಅಂತ ಕೇಜ್ರಿವಾಲ್ ತಿಳಿಸಿದ್ದಾರೆ. ಹಾಗಾದ್ರೆ ದಿಲ್ಲಿಯ ಮುಂದಿನ ಸಿಎಂ ಯಾರಾಗ್ತಾರೆ? ಈ ಬಗ್ಗೆ ಚರ್ಚೆ ನಡೆದಿದೆ. ಆತಿಶಿ ಸಿಂಗ್, ಗೋಪಾಲ್ ರೈ ಅಥವಾ ಕೈಲಾಶ್ ಇವರಲ್ಲಿ ಯಾರು? ಮತ್ತೊಮ್ಮೆ ಕೇಜ್ರಿವಾಲ್ ಸಿಎಂ ಆಗ್ಬೇಕು, ಚುನಾವಣೆ ನಡೆದು ಗೆದ್ದು ಅವರು ಸಿಎಂ ಹುದ್ದೆಗೆ ಏರ್ಬೇಕು ಅಂತ ಆಪ್ ನಾಯಕ ಸೌರಭ್ ಭಾರದ್ವಾಜ್ ಹೇಳಿದ್ದಾರೆ. ಬಿಜೆಪಿ ಅವರು ಕೇಜ್ರಿವಾಲ್ ಅವರನ್ನ ಜೈಲಿಗೆ ಕಳುಹಿಸಿ ದೆಹಲಿಯಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಬಯಸಿದ್ರು. ಆದ್ರೆ ಅವರು ನಮ್ಮ ಪಕ್ಷವನ್ನ ಒಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಪಕ್ಷದ ಕಾರ್ಯಕರ್ತರಿಂದ ದೂರ ಆಗೋದಕ್ಕೆ ಸಾಧ್ಯ ಆಗಲಿಲ್ಲ. ಪಕ್ಷದ ಯಾವ ನಾಯಕರು ಕೂಡ ಮಣಿಲಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು. ಕೇಜ್ರಿವಾಲ್ ಅವರ ರಾಜೀನಾಮೆ ಇವತ್ತಿನ ರಾಜಕಾರಣದಲ್ಲಿ ಬಹಳ ಮಹತ್ವ ಪಡೆಯಲಿದೆ. ಭಾರತೀಯ ರಾಜಕೀಯದಲ್ಲಿ ಇವತ್ತಿಗೂ ರಾಜೀನಾಮೆಗೆ ತನ್ನದೇ ಆದಂತಹ ನೈತಿಕ ಮಹತ್ವ ಇದೆ. ಬಿಜೆಪಿ ನಾಯಕರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡೋದಿಕ್ಕೆ ರೆಡಿ ಇಲ್ಲದೆ ಇರುವಾಗ ಕೇಜ್ರಿವಾಲ್ ಅವರ ನಡೆ ಇಡೀ ಬಿಜೆಪಿಯನ್ನೇ ಸಂಕಟಕ್ಕೆ ಸಿಲುಕಿಸಿದೆ.
ರೈಲ್ವೆ ದುರ್ಘಟನೆಯಲ್ಲಿ ಅಷ್ಟೊಂದು ಮಂದಿ ಸಾವಿಗೀಡಾದಾಗ ರೈಲ್ವೆ ಮಂತ್ರಿ ರಾಜೀನಾಮೆ ನೀಡಲಿಲ್ಲ, ಪ್ರಧಾನಿಯವರು ಸುಮ್ಮನೆ ಇದ್ರು. ಬ್ರಿಜ್ ಭೂಷಣ್ ಸಿಂಗ್ ಮೇಲೆ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ದೌರ್ಜನ್ಯ ಆರೋಪ ಮಾಡಿದ್ರು, ಆಗ್ಲೂ ಕೂಡ ಪ್ರಧಾನಿ ಮೋದಿ ಮಾತಾಡಿರಲಿಲ್ಲ. ಮಣಿಪುರ ಹೊತ್ತಿ ಉರಿತಾನೆ ಇದೆ, ಹದಿನಾರು ತಿಂಗಳುಗಳು ಕಳೆದ್ರೂ ಕೂಡ ಆ ರಾಜ್ಯದಲ್ಲಿ ಶಾಂತಿ ನೆಲೆಸಿಲ್ಲ. ಅಲ್ಲಿ ಮಹಿಳೆಯರ ನಗ್ನ ಮೆರವಣಿಗೆ ನಡೆದು ಸ್ವತಃ ಸಿಎಂ ವಿರುದ್ಧನೇ ಹಿಂಸೆಗೆ ಪ್ರಚೋದಿಸಿದ ಆರೋಪಗಳಿವೆ. ಬಾಂಬ್ ಬಳಸೋದಕ್ಕೆ ಹೇಳಿದಂತಹ ಗುರುತರ ಆರೋಪ ಇದೆ. ಆದ್ರೂ ಅಲ್ಲಿನ ಬಿಜೆಪಿ ಸಿಎಂ ಬೀರೇನ್ ಸಿಂಗ್ ರಾಜೀನಾಮೆಯನ್ನ ಕೊಡ್ಲೇ ಇಲ್ಲ, ಮೋದಿ ಮೌನವಾಗಿಯೇ ಇದ್ದಾರೆ. ಅದಾನಿ ಕಂಪನಿ ವಿಚಾರದಲ್ಲಿ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ವಿರುದ್ಧ ಎಷ್ಟೆಲ್ಲ ಗಂಭೀರ ಆರೋಪಗಳು ಬಂದ್ವು, ಆಕೆಯು ಕೂಡ ರಾಜೀನಾಮೆಯನ್ನ ನೀಡಲೇ ಇಲ್ಲ, ಪ್ರಧಾನಿ ಸುಮ್ಮನೆ ಇದ್ದಾರೆ. ಆದ್ರೆ ಕೇಜ್ರಿವಾಲ್ ಮಾತ್ರ ತಾನು ಈ ಮೊದಲೇ ಯಾಕೆ ರಾಜೀನಾಮೆಯನ್ನ ಕೊಡ್ಲಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಹೇಳ್ತಿದ್ದಾರೆ. ದೇಶದ ಪ್ರಜಾಸತ್ತೆಯನ್ನ ರಕ್ಷಿಸಬೇಕು ಅನ್ನುವಂಥ ಉದ್ದೇಶದಿಂದ ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ ಅಂತ ಹೇಳಿದ್ರು. ಎಲ್ಲೆಲ್ಲಿ ಬಿಜೆಪಿಯವರು ಸೋತಿದ್ದಾರೋ ಅಲ್ಲೆಲ್ಲ ಜನಾದೇಶವಿರುವ ಸರ್ಕಾರವನ್ನ ಉರುಳಿಸಿ ಅಧಿಕಾರವನ್ನ ಹಿಡಿದಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಜೈಲಿಗೆ ಕಳಿಸೋದಿಕ್ ನೋಡ್ಲಾಗತ್ತೆ ಅಂತ ಹೇಳಿದ್ರು. ಯಾವುದೇ ರಾಜ್ಯದ ಸಿಎಂಗಳಾಗ್ಲಿ ಬಂಧಿತರಾದ್ರೆ ರಾಜೀನಾಮೆಯನ್ನ ಕೊಡಬೇಡಿ ಅಂತ ಕರೆ ಕೊಟ್ಟಿದ್ದಾರೆ ಕೇಜ್ರಿವಾಲ್. ಜೈಲಿನೊಳಗಿಂದ ಯಾಕೆ ಸರ್ಕಾರ ನಡಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ಕೇಳಿದೆ ಅಂತ ಕೇಜ್ರಿವಾಲ್ ನೆನಪಿಸ್ತಾರೆ. ಜೈಲಿನೊಳಗಿಂದಲೂ ಕೂಡ ಸರ್ಕಾರವನ್ನ ನಡೆಸಬಹುದು, ನಾವಿದನ್ನ ಸಾಬೀತುಪಡಿಸಿದೀವಿ. ನಮಗ್ ಮುಖ್ಯಮಂತ್ರಿ ಹುದ್ದೆಯ ಮೋಹ ಅಲ್ಲ, ನಮಗದು ಮುಖ್ಯನೂ ಅಲ್ಲ, ಆದ್ರೆ ನಮಗೆ ದೇಶ ಮುಖ್ಯ, ಸಂವಿಧಾನ ಮುಖ್ಯ, ಪ್ರಜಾಪ್ರಭುತ್ವ ಮುಖ್ಯ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಭಾರಿ ಬಹುಮತದಿಂದ ಚುನಾಯಿತ ಸರ್ಕಾರ, ಒಂದು ಬಾರಿ ಎಪ್ಪತ್ತರಲ್ಲಿ ಅರವತ್ತೇಳು ಸೀಟ್ ಗೆದ್ದಂಥ ಸರ್ಕಾರ, ಒಮ್ಮೆ ಎಪ್ಪತ್ತರಲ್ಲಿ ಅರವತ್ತೆರಡು ಸೀಟ್ ಗೆದ್ದಂಥ ಸರ್ಕಾರದ ಸಿಎಂ ಅನ್ನ ನೀವು ಬಂಧಿಸಿ ರಾಜೀನಾಮೆ ಕೊಡೋದಿಕ್ಕೆ ಹೇಳ್ತೀರಾ ಅಂತ ಕೇಜ್ರಿವಾಲ್ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರ ಈ ಹೊಸ ಫಾರ್ಮುಲಾವನ್ನ ಸಹ ಆಮ್ ಆದ್ಮಿ ಪಕ್ಷ ಫೇಲ್ ಮಾಡಿದೆ ಅಂತ ಹೇಳಿದ್ದಾರೆ ಕೇಜ್ರಿವಾಲ್. ಬ್ರಿಟಿಷರು ಬಿಟ್ಟು ಹೋದಂತ ಇಷ್ಟು ವರ್ಷಗಳ ನಂತರನೂ ಅವರಿಗಿಂತ ಕ್ರೂರ ಮತ್ತು ಅತ್ಯಾಚಾರಿ ಸರ್ಕಾರ ಈಗ ಇದೆ ಅಂತ ಕೇಜ್ರಿವಾಲ್ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಹೇಮಂತ್ ಸೊರೇನ್, ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಇವರೆಲ್ಲರಿಗೂ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿದೆ. ವಿಪಕ್ಷಗಳನ್ನ ಹೆದರ್ಸೋದು, ಮಡಿಲ ಮೀಡಿಯಾಗಳನ್ನ ಬಳಸ್ಕೊಂಡು ಭ್ರಷ್ಟಾಚಾರದ ಆರೋಪವನ್ನ ಹೊರಿಸಿ ಅದನ್ನೊಂದು ದೊಡ್ಡ ವಿಷಯ ಮಾಡೋದು, ಅಸ್ತ್ರವನ್ನಾಗಿ ಬಳಸೋದು, ಇದನ್ನೇ ಮಾಡ್ಕೊಂಡು ಬಂದಿದೆ ಬಿಜೆಪಿ ಸರ್ಕಾರ. ನಾನು ಜೀವನದಲ್ಲಿ ಏನನ್ನೂ ಗಳಿಸಿಲ್ಲ, ನನ್ನ ಬ್ಯಾಂಕ್ ಖಾತೆ ಖಾಲಿನೇ ಇದೆ, ನಮ್ಮ ಪಕ್ಷದ ಖಾತೆ ಕೂಡ ಖಾಲಿ ಇದೆ ಅಂತ ಹೇಳಿದ್ರು ಕೇಜ್ರಿವಾಲ್. ಇದರೊಂದಿಗೆ ಅವರು ಬಿಜೆಪಿ ಜೊತೆಗಿನ ಈ ಯುದ್ಧವನ್ನ ನ್ಯಾಯಾಲಯದಲ್ಲಿ ಅಲ್ಲ, ಚುನಾವಣೆಯಲ್ಲಿ ಜನರ ಮಧ್ಯ ಹೋರಾಡೋದಿಕ್ಕೆ ಮುಂದಾಗಿದ್ದಾರೆ. ಏನೋ ಒಂದು ನೆಪವಡ್ಡಿ ವಿರೋಧಿಗಳನ್ನ ದೀರ್ಘಕಾಲದವರೆಗೆ ಜೈಲಿನಲ್ಲಿಡುವಂತಹ ಬಿಜೆಪಿ ತಂತ್ರದ ವಿರುದ್ಧ ಜನತಾ ನ್ಯಾಯಾಲಯದಲ್ಲಿ ಹೋರಾಡೋದಕ್ಕೆ ಕೇಜ್ರಿವಾಲ್ ಮುಂದಾಗಿದ್ದಾರೆ. ಆಮ್ ಆದ್ಮಿ ಪಕ್ಷವನ್ನ ಒಡೆಯೋದಕ್ಕೆ ಬಿಜೆಪಿ ನಿಲ್ಲದ ಶ್ರಮವನ್ನ ಹಾಕಿದೆ. ಅದರ ಜನಪ್ರತಿನಿಧಿಗಳನ್ನ ಸೆಳೆಯೋದಕ್ಕೆ ಬಿಜೆಪಿ ಮಾಡಿದಂಥ ಪ್ರಯತ್ನಗಳು ವಿಫಲವಾದವು. ದಿಲ್ಲಿ, ಪಂಜಾಬ್ನಲ್ಲಿ ಆಮ್ ಆದ್ಮಿಯನ್ನ ಒಡೆಯೋದಕ್ಕೆ ಬಿಜೆಪಿ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನಿಸಿದೆ. ಆದ್ರೆ ಕೇಜ್ರಿವಾಲ್ ನೇತೃತ್ವದ ಪಕ್ಷ ಈವರೆಗೂ ಆ ಎಲ್ಲಾ ಪ್ರಯತ್ನಗಳನ್ನ ವಿಫಲವಾಗಿಸ್ತಾನೆ ಬಂದಿದೆ. ನಾಳೆ ಪ್ರಧಾನಿ ಮೋದಿ ಎಪ್ಪತ್ನಾಲ್ಕು ವರ್ಷಗಳನ್ನ ಪೂರೈಸಿ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ಲಿದ್ದಾರೆ.
ಲೋಕಸಭಾ ಚುನಾವಣೆ ಸಂದರ್ಭದಲ್ಲೇ ಜೈಲಿನಿಂದ ಹೊರಬಂದು ಪ್ರಚಾರ ನಡೆಸುವಾಗ ಕೇಜ್ರಿವಾಲ್ ಪ್ರಧಾನಿ ಮೋದಿಯ ವಯಸ್ಸಿನ ಬಗ್ಗೆ ಹೇಳಿದ್ರು. ಈ ಚುನಾವಣೆಯಲ್ಲಿ ಬಿಜೆಪಿ ಗೆದ್ರೂ ಕೂಡ ಮೋದಿ ಪ್ರಧಾನಿಯಾಗಿ ಉಳಿಯೋದಿಲ್ಲ. ಅವರಿಗೆ ಎಪ್ಪತ್ತೈದು ವರ್ಷ ಆಗುವಾಗ ಬಿಜೆಪಿಯಲ್ಲಿ ಮೋದಿ ಅವರೇ ತಂದಂಥ ನಿಯಮದ ಪ್ರಕಾರ ಅವರನ್ನ ಕೆಳಗಿಳಿಸಲಾಗತ್ತೆ. ಮೋದಿ ಅವರು ಅಮಿತ್ ಶಾ ಅವರಿಗಾಗಿ ಓಟನ್ನ ಕೇಳ್ತಾ ಇದ್ದಾರಾ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ ಕೇಜ್ರಿವಾಲ್. ಅದಕ್ಕೆ ಅಮಿತ್ ಶಾ ಸಹಿತ ಬಿಜೆಪಿಯ ಎಲ್ಲಾ ಪ್ರಮುಖ ನಾಯಕರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮೋದಿಜಿ ಅವರೇ ಮೂರನೇ ಬಾರಿ ಪ್ರಧಾನಿಯಾಗಿ ಅವಧಿಯನ್ನ ಪೂರ್ಣಗೊಳಿಸ್ತಾರೆ ಅಂತ ಹೇಳಿದ್ದಾರೆ. ಈಗ ಮೋದಿಜಿ ಅವರು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವಾಗ ಕೇಜ್ರಿವಾಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಘೋಷಿಸಿ ಮೋದಿಜಿ ಅವರಿಗೆ ಏನ್ ಹೇಳಿದ್ದಾರೆ? ಯಾವ ನಿಯಮವನ್ನ ತಂದು ನೀವು ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಅಂತ ಘಟಾನುಘಟಿ ನಾಯಕರನ್ನೇ ಬದಿಗೆ ಸರಿಸಿದ್ರು, ಅದೇ ನಿಯಮಕ್ಕೆ ನೀವು ಕೂಡ ಬದ್ಧರಾಗಿರೋದಿಲ್ವಾ ಅಂತ ಕೇಜ್ರಿವಾಲ್ ನಾಳೆ ಕೇಳ್ತಾರಾ? ಅಥವಾ ಬೇರೆ ಇನ್ನೇನಾದ್ರೂ ಹೊಸ ಬಾಣ ಕೇಜ್ರಿವಾಲ್ ಅವರ ಬತ್ತಳಿಕೆಯಲ್ಲಿದೆಯಾ? ಯಾಕವರು ರಾಜೀನಾಮೆಯನ್ನ ನೀಡೋದಕ್ಕೆ ಸೆಪ್ಟೆಂಬರ್ ಹದಿನೇಳನ್ನೇ ಆಯ್ಕೆ ಮಾಡಿಕೊಂಡ್ರು? ರಾಜೀನಾಮೆ ನೀಡಿದ ಬಳಿಕ ಕೇಜ್ರಿವಾಲ್ ಮೇಲೆ ಮಾಡೋದಕ್ಕೆ ಬಿಜೆಪಿ ಬಳಿ ಯಾವುದೇ ಆರೋಪ ಉಳಿಯೋದಿಲ್ಲ. ಆದ್ರೆ ಕೇಜ್ರಿವಾಲ್ ಬಳಿ ಮಾತ್ರ ಬಿಜೆಪಿ ವಿರುದ್ಧ ಮಾತನಾಡುವಂಥ ಬೇಕಾದಷ್ಟು ವಿಷಯಗಳಿವೆ. ನಾಳೆ ಏನಾಗ್ಲಿದೆ ಅಂತ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.